ಸರ್, ಈಗ
ಚಿಕ್ಕಾಗಿದೆ, ಅದು ಬೇಡ ಸರ್.
ಇಲ್ಲ, ಆದರೂ ಒಂದು ಅಫಿಷಿಯಲ್ ಒಂದು ಪ್ರೆಸ್ ರಿಲೀಸ್ ಹೋಗ್ತದೆ.
ಸರ್, ಈಗ ಕೇಂದ್ರ ಏನೆಲ್ಲ ಮಾಹಿತಿ ಕೊಟ್ಟಿದ್ರೆ, ಅವ್ರು ಇದ್ರ ಬಗ್ಗೆ ಏನೆಲ್ಲ ಹೇಳಿದ್ರು ಸರ್?
Do's and don'ts. ಅವರು ಕೂಡ ಅವರು ಅಷ್ಟೇ ಹೇಳಿರೋದು. ಅವರು ಕೂಡ ಹೇಳಿದ್ದಾರೆ, ಇವತ್ತು ಇದು ಈ ಎಲ್ಲೂ ಕೂಡ ದೇಶದಲ್ಲಿ ಈ ಏನು ಇನ್ಫ್ಲುಯೆನ್ಸಾ ಲಿಂಕ್ಡ್ ಲೈಕ್ ಇಲ್ನೆಸಸ್ ಇದೆ, ILI cases ಏನಿದೆ, ಎಲ್ಲೂ ಕೂಡ ದೇಶದಲ್ಲಿ ವಿಶೇಷವಾದಂಥ ರೀತಿಯಾಗಿ ಹೆಚ್ಚಾಗಿರೋದು ಕಾಣ್ತಾ ಇಲ್ಲ. There has been no unusual surge of cases in India ಅಂತ ಅವರು ಹೇಳಿರೋದು. ರೆಗ್ಯುಲರ್ ಆಗಿದೆ, ಎಲ್ಲೂ ಕೂಡ ಆ ಥರ ಏನು ವಿಶೇಷವಾದಂಥ ಪ್ರಕರಣಗಳು ಇಡೀ ದೇಶ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ ಅಂತ ಅವರು ಅದೇ ಹೇಳಿದ್ದಾರೆ. ಸೊ ಮಿಕ್ಕಿದ್ದನ್ನು ಅವರು ಎಲ್ಲ ನಾವು ಮಾನಿಟರ್ ಮಾಡ್ತಾ ಇದ್ದೀವಿ. ಟ್ರೆಂಡ್ಸ್ ವರ್ಲ್ಡ್ ವೈಡಲ್ಲಿ ಏನು ನಡೀತದೆ ಅದು ಕೂಡ ಟ್ರೆಂಡ್ಸ್ ನಾವು ಅದನ್ನು ಕೂಡ ಪರಿಶೀಲನೆ ಮಾಡ್ತಾ ಇದ್ದೀವಿ ಅಂತಲೂ ಹೇಳಿದ್ದಾರೆ. ಮತ್ತು ನಮ್ಮಲ್ಲಿ ಎಲ್ಲ ಕೂಡ ವ್ಯವಸ್ಥೆಗಳಿದೆ. ಯಾಕಂತ ಹೇಳಿದ್ರೆ ಕೋವಿಡ್ಗೆ ಇದು ಆ ಥರ ಸನ್ನಿವೇಶ ಬಂದಾಗ ಇದು ಕೋವಿಡ್ ಥರನೇ ಇರುವಂಥ ಒಂದು ಲಿಂಕ್ಡ್ ಇಲ್ನೆಸ್ ಅಂತ ಹೇಳ್ಬೋದು, ಆ ಟೈಪು. ಸೊ ಆ ಥರ ಏನಾದರೂ ಅಪಾಯಕಾರಿ ಸನ್ನಿವೇಶ ಬಂದಾಗ we are all prepared for that. But ಈ ಸದ್ಯಕ್ಕೆ ಆ ಥರ ಏನೂ ಇಲ್ಲ. ಈಗ ಐಸೋಲೇಷನ್ ವಾರ್ಡ್ಸ್ ಮಾಡುವಂಥದ್ದು, ಟೆಸ್ಟಿಂಗ್ ಕಿಟ್ಸು ಮತ್ತು PPE kits ಮತ್ತು RT-PCR ಏನೇನು ಬೇಕು ಅವೆಲ್ಲ ಮಾಡ್ಕೊಳ್ಳೋದಕ್ಕೆ ನಮ್ಮ ಸಿಸ್ಟಮ್ಸ್ ಈಗ ಆಲ್ರೆಡಿ ಇನ್ ಪ್ಲೇಸ್ ಇದೆ, ಮಾಡ್ಕೋಬೋದು. ಬಟ್ ಆ ಸಿಚುವೇಶನ್ ಇಲ್ಲ ಈಗ. ಸೊ ದಯವಿಟ್ಟು ನಾವು ಆ ಥರದಕ್ಕೆ ನಾವು
ಸಿಚುಯೇಷನ್ ಇಲ್ಲ, ಬಟ್ ಮಕ್ಕಳಲ್ಲಿ ಎರಡು ಮಕ್ಕಳು ಅನ್ನುವಂಥದ್ದು ಸ್ವಲ್ಪ ಪೇರೆಂಟ್ಸ್ ಅಲ್ಲಿ ಆತಂಕ.
ಅದಕ್ಕೆ ಆತಂಕ ಪಡಬೇಕಾಗಿಲ್ಲ ಅಂತ ನಾನು ಹೇಳ್ತಾ ಇರೋದು.
ಅಟ್ಲೀಸ್ಟ್ ನೀವು ಬೇರೆ ಏನಾದ್ರು
ನೋಡಿ, ಯಾವುದೇ ವೈರಾಣು ಸ್ಪ್ರೆಡ್ ಆಗಿ ಆಗ್ತದೆ. ವೈರಸ್ ಅಂತ ಹೇಳಿದ್ರೆ ಅದು ಇನ್ಫ್ಲೂಯೆನ್ಸ್, ಅದಕ್ಕೋಸ್ಕರ ಸ್ವಲ್ಪ ಎಚ್ಚರಿಕೆ. ಯಾವುದೇ ಕಾಯಿಲೆ ಈಗ ನಮ್ಮ ನೆಗಡಿ, ನನಗೂ ಸ್ವಲ್ಪ ಕಫ ಇದೆ ಈಗ, ಆಯಿತಾ? ನನ್ನ ಹತ್ರ ಜಾಸ್ತಿ ಬರಬೇಡಿ ನೀವೀಗ, ಸ್ವಲ್ಪ ದೂರ ಇರಿ ಅಷ್ಟೇ ಹೇಳ್ಬೋದು ನಾವು.
ಮಕ್ಕಳ ಮೇಲೆ
ಏನೂ ಇಲ್ಲ, ಏನು ಸದ್ಯಕ್ಕೆ ಅವೆಲ್ಲ ಸಹಜವಾದಂಥ ರೀತಿಯಾಗೇ ಇರಿ. ಮತ್ತು ಏನು ಅಂತ ಹೇಳಿದ್ರೆ ಸ್ವಲ್ಪ ನಾವು ಏನಾದರೂ ಈ ಥರ ಈ ಡೂಸ್ ಆ್ಯಂಡ್ ಡೋಂಟ್ಸ್ ಇದೆ, ಇಲ್ಲಿ ನಾವು ಅದನ್ನು ರಿಲೀಸ್ ಮಾಡ್ತೀವಿ. ಸೊ ಯಾರಿಗಾದರೂ ನೀವು ನೆಗಡಿ ಇದ್ದರೆ ಸ್ವಲ್ಪ ಹುಷಾರಾಗಿರಿ. ನೀವು ಎಲ್ಲಾದರೂ ಆಚೆ ಓಡಾಡ್ತೀರಾ, ಸ್ವಲ್ಪ ಕೈಯನ್ನು ತೊಳ್ಕೊಂಡು ಹೈಜಿನಿಕ್ ಕಂಡೀಷನಲ್ಲಿ ಇವು ಉಪಯೋಗ ಮಾಡಿ. ಎಲ್ಲದಕ್ಕೂ ಒಳ್ಳೇದದು, ಈ ಒಂದೇ ವೈರಸ್ಗಲ್ಲ, ಯಾವುದೇ ಬೇರೆ ಇದಕ್ಕೂ ಕೂಡ ಒಳ್ಳೇದೇ ಅದು. ಸೊ ಈ ಥರ ಹೆಚ್ಚು ನೀರು ಕುಡೀರಿ, ಒಳ್ಳೆ ಆಹಾರ ತಿನ್ನಿ ಮತ್ತು ಜಾಸ್ತಿ ಇರುವಂಥ ಜನಸಾಂದ್ರತೆ ಇರೋ ಪ್ರದೇಶಗಳು ಹೆಚ್ಚಾಗಿ ಓಡಾಡಬೇಡಿ. ಅದು ಎಲ್ಲದಕ್ಕೂ ಕೂಡ ಅನುಕೂಲ. ಬಟ್ ಇದಕ್ಕೋಸ್ಕರ ಸ್ಪೆಷಲ್ಲಾಗಿ ನಾವು ಇನ್ನೂ ಏನು ವಿಶೇಷವಾದಂಥ ಒಂದು ನಾವು ಇದು ಹೀಗೇನೆ ಮಾಡಬೇಕು ಅಂತ ಹೇಳುವಂಥ ಸನ್ನಿವೇಶ ಇಲ್ಲ.
ಅಗ್ರೀಡ್ ಸರ್. ಈಗ is it a notifiable?
ILI cases get notified automatically. ಅದು ILI ಎಷ್ಟು ಕೇಸಸ್ ಹೋದ ವರ್ಷ 2 ಲಕ್ಷ ಚಿಲ್ಲರೆ ILI cases ನಮ್ಮ ರಾಜ್ಯದಲ್ಲಿತ್ತು. 2 lakh odd cases, but zero mortality. 2 lakh 36 odd cases ಏನು ನಮ್ಮಲ್ಲಿ ರಿಪೋರ್ಟ್ ಆಗಿರೋ ILI, ಅದರಲ್ಲಿ ಯಾವ ಮಾರ್ಟಾಲಿಟಿ ಏನಿಲ್ಲ ಅಲ್ವಾ, ಝೀರೋ ಇತ್ತು. So that is the last year's finding.
If they have a Case, should it be further routed via the state government for further tests?
They are in discussion. No, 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 nothing. Everything is as normal. Anything other than normal, we will inform.
HMV is not a notifiable disease.
This is not, HMPV itself is not notifiable.
Not to notify. It comes under the umbrella of ILI.
Comes under the umbrella of ILI.
Sir, the important question with respect to this HMPV, the recent two children in whom this virus has been reportedly found, indicated that it is HMPV virus.
No, see, they have done a regular ILI virus test. It's a panel
15.
test of almost 15 different various reasons why they may have fallen ill. So when they did that test, in that it is shown that it is detected positive for HMPV, which is not a new finding. HMPV has existed in this country for decades now. So there's nothing new in this. So that finding was found, but that patient has been one discharged long back, one I think as all is normal, about to be discharged. So it was a not with any specific intention of finding out whether HMPV is there or not. Regular process was followed. Almost 15 different parameters are there, different tests are there for various other viruses. Came negative for all the others, positive for this.
Sir, ಈ
sir, ಕೇಂದ್ರ ಸರ್ಕಾರ ಏನೋ ಮಾಹಿತಿ ಕೇಳಿದೆ ಸರ್
ಕೇಂದ್ರ ಸರ್ಕಾರಕ್ಕೆಲ್ಲ ಮಾಹಿತಿ ಆಲ್ರೆಡಿ ಇದೆ,
ಈ ಪತ್ತೆ ಆಗಿರೋದ್ ಬಗ್ಗೆನ?
ಅವ್ರಿಗೆಲ್ಲ ಗೊತ್ತಿದೆ, ಅವ್ರಿಗೆಲ್ಲ ಗೊತ್ತಿದೆ.
ಸರ್, ಇದನ್ನೇನಾದರೂ ಸ್ಟಡಿ ಕೊಡ್ತೀರಾ ಸರ್ ICMR?
ಏನಿಲ್ಲ, ಅವರು ನೋಡ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ. ಬೇರೆ ಬೇರೆ ಕಡೆನೂ ಕೂಡ HMPV positive cases ಆಗಿದೆ. ಇದು ಒಂದೇ ಅಲ್ಲ, ಎಲ್ಲಪ್ಪ ಆಗಿರೋದು?
Puducherry sir, Puducherry
Gujarat
ಪುದುಚೇರಿಲಿ ಆಗಿತ್ತು, ಗುಜರಾತಲ್ಲಿ ಆಗಿತ್ತು, ಬೇರೆ ಕಡೆ ಆಗಿದೆ.
4 cases, Odisha.
ಸೊ ಅದೇ ನಾನು ಹೇಳಿದೆ ಫಸ್ಟಲ್ಲಿ ಏನು ಹೇಳಿದೆ, ಎಲ್ಲ ILI ಕೇಸಸ್ಸಲ್ಲಿ ಅಂದಾಜಾಗಿ 1% HMPV ಆಗ್ತದೆ ಇನ್ ಎವ್ರಿ ಇಯರ್. ಈ ವರ್ಷ, ಹಿಂದಿನ ವರ್ಷ, ಅದರ ಹಿಂದಿನ ವರ್ಷ, ಪ್ರತಿ ವರ್ಷ 2005 ಇಂದನೂ ಕೂಡ ಮಾಹಿತಿಗಳೆಲ್ಲ ಇದೆ.
ಸ್ಟಡಿ ಅವಶ್ಯಕತೆ ಇಲ್ವಾ ಸರ್?
ಈಗ ಸದ್ಯಕ್ಕೆ ಏನು ಅವಶ್ಯಕತೆ ಇಲ್ಲ, ಎಲ್ಲ ಗೊತ್ತಿರುವಂಥ ವಿಷಯಗಳು, ಹೊಸದೇನಲ್ಲ. ಆ ಕಾರಣದಿಂದ ಇದಕ್ಕೆ ಸದ್ಯಕ್ಕೆ ಏನಿಲ್ಲ. ಮುಂದೆ ಏನಾದರೂ ಅಂಥ ಸನ್ನಿವೇಶ ಬಂದಾಗ ಅವ್ರು ನೋಡೋಣ. ಈಗೇನು ಎಲ್ಲೂ ಆ ಥರ ಆತಂಕ ಪಡ್ತಕ್ಕಂಥ ಪರಿಸ್ಥಿತಿ ಇಲ್ಲ,
ಸರ್, ಈಗ HMPV ಬಿಟ್ಬಿಟ್ಟು ಈಗ ILI ಜಾಸ್ತಿ ಆಗಿದೆ ಅಂತ ನೀವು ಹೇಳಿದ್ರ ಲಾಸ್ಟ್ ಇಯರ್.
ಜಾಸ್ತಿ ಆಗಿಲ್ಲ, ನಾರ್ಮಲ್ ಆಗೇ ಇದೆ.
ನಾರ್ಮಲ್ ಆಗಿ ಇದೆ. ಓಕೆ, ಈಗ
ಎಲ್ಲೂ ನಾನು ಅದೇ ಹೇಳಿದ್ದು, ಕೇಂದ್ರ ಸರ್ಕಾರ ಹೇಳಿರುವಂಥದ್ದು ಇಡೀ ದೇಶದಲ್ಲಿ ಎಲ್ಲೂ ಕೂಡ ILI cases ಹೆಚ್ಚಾಗಿದೆ ಅಂತ ಮಾಹಿತಿ ಇಲ್ಲ, ಎಲ್ಲೂ ಕೂಡ ಪ್ರಕರಣಗಳು ಹೆಚ್ಚಾಗಿದೆ ಅಂತ ಇಲ್ಲ.
ಓಕೆ, ಈಗ ಚಳಿಗಾಲ,
ಚಳಿಗಾಲದಲ್ಲಿ ಸ್ವಲ್ಪ ಇದ್ದೇ ಇರ್ತದೆ, ಬರ್ತದೆ, ಹೋಗ್ತದೆ, ಅದು ಬೇರೆ ಪ್ರಶ್ನೆ.
ಸೊ ಈ ಮೂಮೆಂಟ್ ಅಲ್ಲಿ ಈಗ ಚಳಿಗಾಲ ಇರೋದ್ರಿಂದ ಆಸ್ಪತ್ರೆಗಳಲ್ಲಿ ಯಾವೆಲ್ಲ ರೀತಿ ನೀವು ನಾರ್ಮಲ್ ಈಗ HMPV ಬಿಟ್ಬಿಡಿ ಅದನ್ನ, ಈಗ ಬೇರೆ ನಿಮೋನಿಯಾ ಇರ್ಬೋದು, ಈ ತರ ಮಕ್ಕಳಲ್ಲಿ ಬರುವಂತಹ ಕಾಯಿಲೆಗಳಿಗೆ ಯಾವೆಲ್ಲ ರೀತಿ ನೀವು ಆರೋಗ್ಯ ಇಲಾಖೆಯಿಂದ ಕ್ರಮನ ವಹಿಸ್ತಿದ್ದೀರಾ?
ನೋಡಿ, ನೀವು ಕೇಳ್ತಾರೆ ಜನರಲ್ ಕ್ವಶನ್ ಕೇಳ್ತಾ ಇದ್ದೀರಾ, ಜನರಲ್ ಆಗಿ ಅದು ಉತ್ತರ ಕೊಡ್ಬೋದು. ಸ್ವಚ್ಛವಾಗಿ ಇಟ್ಕೋಬೇಕು, ಎಲ್ಲ ಔಷಧಿಗಳು ಇಟ್ಕೋಬೇಕು, ಅಲ್ಲಿ ಮಾಸ್ಕ್ಗಳು ಇಟ್ಕೋಬೇಕು, ಔಷಧಿ ಎಲ್ಲಿದ್ದಾಗ ಮೆಡಿಸಿನ್ಸು ಅದೆಲ್ಲ ನಾರ್ಮಲ್ ಇದೆ.
ಅದಲ್ಲ ಸರ್, ಈಗ ಮೆಡಿಸನ್ ಇರ್ಬೋದು, ಬೇರೆ ಎಲ್ಲಾನು ಸ್ಟಾಕ್.
ನೀವು ಕೇಳ್ತಾ ಇರೋದ್ರಲ್ಲಿ ಇದಕ್ಕೇನು ಲಿಂಕ್ ಇಲ್ಲ. ನೀವು ಕೇಳ್ತಾ
ಅದಕ್ಕೆ ನಾನು HMPV ಬಿಟ್ಟು.
ಬೇರೆ
ಬೇರೆದಕ್ಕೆ ಅದು ನಾರ್ಮಲಾಗಿ ಮಾಡಲೇಬೇಕೆಲ್ಲ, ಮಾಡೇ ಮಾಡ್ತಾರೆ. ಆ ಸೀಸನ್ಗೆ ಏನೇನು ಬೇಕು ಅದು ಮಾಡೇ ಮಾಡ್ತಾರೆ.
ಅದೇ ಏನೆಲ್ಲ ಮುಂಜಾಗ್ರತೆ ವಹಿಸ್ತಿದ್ದೀರಾ?
ಮುಂಜಾಗ್ರತೆ ಇದು ನಮ್ಮ ಇಲಾಖೆನೇ ಮುಂಜಾಗ್ರತೆ ಇಲಾಖೆ ತಾನೇ. ಎಲ್ಲ ಮಾಡೋದೆಲ್ಲ ಮುಂಜಾಗ್ರತೆನೇ ನಮ್ಮದು.
ಈಗಲೂ ಕೂಡ KC general ಅಲ್ಲಿ ಹೋದ್ರೆ ಎಷ್ಟೊಂದು ಮೆಡಿಸಿನ್ ಸಿಗ್ತಿಲ್ಲ ಸರ್.
ನೋಡಮ್ಮ, ಸುಮ್ಮನೆ ಹಂಗೆ ಹೇಳ್ಬಾರ್ದು ನೀವು.
ಸುಮ್ಮನೆ ಇಲ್ಲ ಸರ್, ನಾನು ಹೋಗ್ಬಿಟ್ಟು
ನೋಡಿ, ಕೆಲವು ಸಿಗ್ತದೆ, ಕೆಲವು ಸಿಗದೆ ಇರ್ಬೋದು. ಅದು ಇಲ್ಲದೆ ಹೋದ್ರೆ ತರಿಸ್ಕೊಡ್ತೀವಿ, ಅದೆಲ್ಲ ಮಾಡ್ತೀವಿ. ನಮ್ಮ ಲಿಸ್ಟ್ ಪ್ರಕಾರ ಏನು ಕೊಡ್ಬೇಕು ನಾವು ಕೊಡಿಸ್ಬೇಕು.
ಬಟ್ ನೀವು ಲಾಸ್ಟ್ ಟೈಮ್ ಹೇಳಿದ್ರಿ ಸರ್, ನಾವು ಅವ್ರಿಗೆ ಅಮೌಂಟ್ ಕೊಟ್ಟಿದ್ದೀವಿ, ಅವ್ರ ಫಂಡ್ ಅಲ್ಲೇ ಏನೋ ಇದು ಮಾಡಿ ರಿಲೀಸ್ ಮಾಡ್ಕೊಳ್ಳಿ ಅಂತ. ಬಟ್ ಅದು ಇನ್ನೂ ಕೂಡ ಆಗ್ತಿಲ್ಲ ಸರ್.
ಏನಿಲ್ಲಲ್ಲ, ಎಲ್ಲ ಅವ್ರ ಹತ್ರ ದುಡ್ಡಿದೆ. ನೀವು ಯಾರ ಹತ್ರ ಯಾಕೆ ಆಗ್ತಾ ಇಲ್ಲ? ಅವ್ರ ಹತ್ರ ಎಷ್ಟು ಪ್ರತಿ ತಿಂಗಳು ಎಷ್ಟು ಪರ್ಚೇಸ್ ಮಾಡ್ತಾರೆ? ಪ್ರತಿ ತಿಂಗಳು ಎಷ್ಟು ಔಷಧಿ KC general ಅವ್ರ ದುಡ್ಡಲ್ಲಿ ಖರೀದಿ ಮಾಡ್ತಾರೆ? ನೀವು ಸ್ವಲ್ಪ ಚೆಕ್ ಮಾಡಿ.
ಸರ್, ನೀವು ಒಂದ್ಸರಿ ಅಲ್ಲಿ ಬೆಟರ್ ಒಂದ್ಸರಿ.
ನಾನೇ ನೋಡ್ತೀನಿ, ನಾನೇ ನೋಡ್ತೀನಿ ಖಂಡಿತ.
HMP ಆದ್ರೂ ಪತ್ತೆ ಹಾಕ್ಬೇಕಂದ್ರೆ ನಾವು ಬೇರೆ ಸ್ಟ್ರೈನ್ ಬಗ್ಗೆ, ಬೇರೆ ದೇಶದ ಸ್ಟ್ರೈನ್ ಹೇಳ್ತಿಲ್ಲ, ಇಂಡಿಯನ್ ಸ್ಟ್ರೈನ್ ಅಲ್ಲಿ ನಮ್ಮಲ್ಲೇ ಇರುವಂತದ್ದನ್ನ ಮಕ್ಕಳಲ್ಲಿ ಅದು ನಿಮೋನಿಯಾಗ ಹೋಗಿ ಸೀರಿಯಸ್ ಹೋಗೋಕ್ಕಿಂತ ಈ PCR test ಮಾಡಿದ್ರೆ ಗೊತ್ತಾಗ್ತದೆ.
ಹೊಸದೇನಲ್ಲ ಇದು, ಯಾವುದೇ ರೀತಿಯ ಅಪಾಯಕಾರಿ ಏನಲ್ಲ ಈಗಿರುವಂಥದ್ದು. ಮತ್ತು ಎಲ್ಲೂ ಕೂಡ ಈ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ಈ ಥರ ಪ್ರಕರಣಗಳು ಹೆಚ್ಚಾಗ್ತಾ ಇದೆ, ಭಾಳ ತೀವ್ರತೆ ಇದೆ, ಆ ಥರದ್ದೇನಿಲ್ಲ. ಸಹಜವಾಗಿರಿ, ಏನು ಹುಷಾರಾಗಿ ನಮ್ಮ ಎಚ್ಚರಿಕೆ ಏನು ವಹಿಸ್ಕೋಬೇಕು ಅದನ್ನು ಇರೋಣ. ಅದು ಎಲ್ಲದಕ್ಕೂ ಕೂಡ ಅನುಕೂಲ, ನಮ್ಮ ಆರೋಗ್ಯಕ್ಕೆ ಅನುಕೂಲ, ಅದನ್ನು ಮಾಡ್ಕೊಳ್ಳಿ. ಮುಂದೆ ಏನಾದರೂ ಹೊಸ ಒಂದು ಇದೇನಾದ್ರು ಬಂದರೆ, any further information, any further development, we are connected to Government of India and ICMR. ಅವರಿಂದ ಏನೇನು ಮತ್ತೆ ಏನಾದ್ರು ಬಂದರೆ ಖಂಡಿತ ನಿಮ್ಗೆ ತಿಳಿಸ್ತೀವಿ. ಅವರು ಕೂಡ ಸದ್ಯಕ್ಕೆ ಮೇಂಟೈನ್ ನಾರ್ಮಲ್ ಪ್ರೊಸೆಸ್ ಅಂತ ಹೇಳಿದ್ದಾರೆ.
Sir, any guidelines for international travelers, sir?
ಏನು ಅದೆಲ್ಲ ಅದಕ್ಕೂ ಇದಕ್ಕೂ ಏನೇ ಇಲ್ಲ.
Are we proactively testing those
No. See, let us not create any new.
Exactly, I'm asking,
There will be normal processes by the doctors, whatever test.
Random ಆಗಿ ಏನಾದ್ರು ಟೆಸ್ಟ್?
ರ್ಯಾಂಡಮ್ ಆಗು ನಾವೇನು ಮಾಡೋಕ್ಕೆ ಹೋಗೋದಿಲ್ಲ. Whatever normal test doctors ಆಗಲಿ ಇನ್ನೊಬ್ಬರಾಗಲಿ ಅವ್ರು ಮಾಡ್ತಾ ಹೋಗ್ತಾರೆ. ಏನೇ ಈ ಥರ ವಿಶೇಷವಾದಂಥ ಟೆಸ್ಟ್ಗಳನ್ನು ಹೆಚ್ಚು ಮಾಡ್ಕೋಬೇಕು ಅಂದರೆ ಇವತ್ತು ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿ ನಂತರ ಅವರೇನಾದರೂ ತೀರ್ಮಾನ ತೊಗೊಂಡ್ರೆ ಅದರ ಪ್ರಕಾರ ನಾವು ಮುಂದುವರಿತೀವಿ. ಅವರೇನಾದರೂ ಇದಕ್ಕೋಸ್ಕರನೇ ಹೆಚ್ಚು ಟೆಸ್ಟ್ಗಳು ಮಾಡಿಸಿ ಅಂತ ಏನಾದರೂ ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ ಆವಾಗ ನಾವು ಮಾಡೋಣ. ಸದ್ಯಕ್ಕೀಗ ಏನು ರೆಗ್ಯುಲರ್ ಪ್ರೊಸೆಸ್ಸಲ್ಲಿ ಏನೇನು ಟೆಸ್ಟು ಯಾವ ಆಸ್ಪತ್ರೆಯವ್ರು ಮಾಡ್ತಾರೆ ಅದೇ ಮಾಡ್ತಾರೆ ಹೊರತು ಇದನ್ನು ಹೋಗಿ ಹುಡುಕಿ ಇದನ್ನು ಚೆಕ್ ಮಾಡಿ ಇದು ಇದೆಯಾ ಇಲ್ವಾ, ಯಾಕಂದರೆ ಇದು ಇರುವಂಥ ವೈರಸ್, ಇದು ಹೊಸ ಹೊಸ ವೈರಸ್ ಅಲ್ಲ. ಕೋವಿಡ್ ವೈರಸ್ ಬಂದಾಗ it was new strain, ಇದು ಓಲ್ಡ್ ಸ್ಟ್ರೇನ್, ಹಳೇ ಸ್ಟ್ರೇನ್ ಇದು, ಈ ಇರುವಂಥ ವೈರಸ್ ಇದು ಹೊಸ ವೈರಸ್ ಏನಲ್ಲ.
ಲಾಸ್ಟ್ ಒನ್ ಇಯರ್ ಎಷ್ಟು ಕಾಣಿಸ್ಕೊಂಡಿದೆ ಸರ್ ಮತ್ತೆ?
ಲಾಸ್ಟ್ ಒನ್ ಇಯರಲ್ಲಿ ಎಷ್ಟು ಕಾಣಿಸ್ಕೊಂಡಿದ್ರೆ ಡೇಟಾ ನಮ್ಗೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಅದು ಯಾಕಂತ ಹೇಳಿದ್ರೆ ಇದು ಈ ಡೇಟಾ ಪ್ರತಿಯೊಂದು ಟೆಸ್ಟಲ್ಲೂ ಇದನ್ನು ಅದು ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಆದರೆ ಎಲ್ಲೂ ಕೂಡ ಇದರಿಂದ ಏನಾದರೂ ಅಪಾಯಕಾರವಾದಂಥ ಬೆಳವಣಿಗೆ ಆಗಿದೆ ಎಲ್ಲೂ ಕೂಡ ಆ ಮಾಹಿತಿ ಇಲ್ಲ. ಮ್ಯೂಟೇಟ್ ಅಂತ ಹೇಳಿದ್ರೆ ನೋಡಿ, ಮ್ಯೂಟೇಟ್ ಆಗುವಂಥದ್ದು ಅದು ನೀವು ಹೇಳ್ತಾ ಇರೋದು ಚೈನಾದಲ್ಲಿ ಏನಾದರೂ ಮ್ಯೂಟೇಟ್ ಆಗಿದ್ದು ನನಗೆ ಗೊತ್ತಿಲ್ಲ. ನಮ್ಮಲ್ಲಿರುವಂಥ ವೈರಸ್ ಏನಿದೆ ಇದನ್ನು ಏನು ನೋಡಿ, ಮ್ಯೂಟೇಟ್ ಆಗಿ ಇದು ಒಂದು ರೀತಿ ಅಪಾಯಕಾರಿಯಾದಂಥ ವೈರಸ್ ಆದರೆ ಅದು ಅವಾಗ ಏನಾಗ್ತದೆ, ನಮ್ಮ ಕೇಸಸ್ಸು ದಿಢೀರಾಗಿ ಹೆಚ್ಚಾಗ್ತಾ ಹೋಗಬೇಕು, ಅಥವಾ ದಿಢೀರಾಗಿ ಎಲ್ಲೆಲ್ಲೋ ಕಡೆ ತುಂಬ ಜನ ಇದಕ್ಕೆ ಇಂಥ ಒಂದು ಹೊಸ ಒಂದು ಕಾಯಿಲೆಗೆ ಒಳಗಾಗ್ತಾ ಇದ್ದಾರೆ, ಅವ್ರಿಗೆ ಯಾವುದೇ ರೀತಿ ಅವ್ರಿಗೆ ಗುಣಮುಖರಾಗ್ತಾ ಇಲ್ಲ, ಅವ್ರಿಗೆ ಸಮಸ್ಯೆಗಳು ಬರ್ತಾ ಇದೆ ಅಂತ ಎಲ್ಲಾದರೂ ಕೂಡ ಒಂದು ವರದಿ ಬರಬೇಕು, ಒಂದು ಮಾಹಿತಿ ಬರಬೇಕು. ಎಲ್ಲೂ ನಮ್ಮ ದೇಶದಲ್ಲಿ ಎಲ್ಲೂ ಆ ಥರ ಇಲ್ಲ.
ಅಲ್ಲ, ಈ ಟೆಸ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬರ್ಬೋದು.
ಟೆಸ್ಟ್ ನೋಡಿ, ನಿಮಗೆ ನಾನು ಟೆಸ್ಟ್ ಮಾಡಿದ್ರೆ ನಿಮ್ಗೆ ಏನೋ ಒಂದು ಸಿಕ್ಕೇ ಸಿಕ್ಕತ್ತೆ. ನೀವು ಇವತ್ತು 10-20 ಜನ ಟೆಸ್ಟ್ ಮಾಡಿದ್ರೆ ಏನೋ ಸಿಕ್ಕೇ ಅದು ಮುಖ್ಯ ಅಲ್ಲ. ನಾವು ಡೇಟಾ ನೋಡಬೇಕು, ಮಾಹಿತಿ ನೋಡಬೇಕು. ಈಗ ನಾರ್ಮಲ್ ಆಗಿ ಏನು ಟೆಸ್ಟ್ ಮಾಡಿ, ಈಗ ಬ್ಯಾಪ್ಟಿಸ್ಟ್ ಆಸ್ಪತ್ರೆಯಲ್ಲಿ ಇದಕ್ಕೋಸ್ಕರ ಹುಡುಕಿ ಅಂತ ಅವ್ರೇನು ಟೆಸ್ಟ್ ಮಾಡಿಲ್ಲ. ನಾರ್ಮಲ್ ಪ್ರೊಸೆಸರ್ ಟೆಸ್ಟ್ ಮಾಡಿದರೆ ಅದರಲ್ಲಿ ಒಂದೊಂದು ಸಲ ಇನ್ಫ್ಲೂಯೆನ್ಸಾ ವೈರಸ್ ಅಂತ ಬರ್ತದೆ, ಇನ್ನೊಂದು ವೈರಸ್ ಬರ್ತದೆ, ಇದು HMP ಅಂತ ಬಂದಿದೆ. 1% ಆಫ್ the total ಟೆಸ್ಟಿಂಗಲ್ಲಿ ಇದು ಬರ್ತದೆ ಅಂತ ಒಂದು ಇರುವಂಥ ಮಾಹಿತಿ.
ಸರ್, ಈಗ ಇದನ್ನ ಮತ್ತೆ ಹೇಗೆ ಟೆಸ್ಟ್ ಮಾಡೋದು ಸರ್?
ಪುಣೆಗೆ ಅದೆಲ್ಲ ಇನ್ನು ಇದೆಲ್ಲ ನಾವು ತುಂಬ ಮುಂದೆ ಹೋಗ್ತಾ ಇದ್ದೀವಿ. ಈಗ HMPV test ಮಾಡಿದಾಗ HMPV virus ಇರುವಂಥ ವೈರಸ್, ಅದೇ ಥರ ನೂರಾರು ವೈರಸಸ್ಗಳಿದೆ, ಆಯಿತಾ. ಆ ಟೆಸ್ಟಿಂಗಿಗೆ ಮತ್ತೆ ಪುಣೆಗೆ ಕಳಿಸ್ಬೇಕು ಅಂತ ಏನು ಇದರ ಅವಶ್ಯಕತೆ ನಮಗೆ ಸದ್ಯಕ್ಕಂತೂ ಏನು ಇಲ್ಲ. ಮತ್ತು ಎಲ್ಲೂ ಕೂಡ ಒಂದು ದೊಡ್ಡ ಔಟ್ಬ್ರೇಕ್ ಆಗಿದೆ, ತುಂಬ ಜನ ಇವತ್ತಿನ ದಿವಸ ಹುಷಾರು ತಪ್ತಾ ಇದ್ದಾರೆ, ಭಾಳ ಕಡೆ ಅವರಿಗೆ ಏನು ಟ್ರೀಟ್ಮೆಂಟ್ ಕೊಡೋಕೆ ಆಗ್ತಾ ಇಲ್ಲ. ಇವೆಲ್ಲ ಬಂದರೂ ಕೂಡ ಸುಲಭವಾಗಿ ಗುಣಮುಖರಾಗಿ ಹೋಗ್ತಾರೆ. ಹೆಚ್ಚಾಗಿ ಚಿಕ್ಕ ಮಕ್ಕಳಿಗೆ ಮತ್ತು ಸ್ವಲ್ಪ ವಯಸ್ಸಾಗಿರೋರ್ಗೆ ಬರುವಂಥದ್ದು, ಯಾರಿಗೆ ಅವ್ರಿಗೆ ಇಮ್ಯುನಿಟಿ ಶಕ್ತಿ ಕಮ್ಮಿ ಇರ್ತದೆ ಅಂಥವ್ರಿಗೆ ಇದು ಬರ್ತದೆ. ಅದಕ್ಕೆ ಮಕ್ಕಳು ಜಾಸ್ತಿ ಕಾಣಿಸ್ಕೊಳ್ಳೋದಂಥದ್ದು ಈ ವಿಶೇಷವಾಗಿ HMPV.
ಸರ್, ಈಗ
ಸೊ ಈ ಥರ ಇರೋದ್ರಿಂದ ಸದ್ಯಕ್ಕೆ ಎಲ್ಲೂ ಕೂಡ ದೇಶದಲ್ಲಿ ಈ ಸಮಸ್ಯೆ ಇದೆ ಅಥವಾ ಏನೋ ಈ ಥರ ವಿಶೇಷ ಹೊಸ ಮಾಹಿತಿಗಳಿದೆ ಅಂತ ಎಲ್ಲೂ ಕೂಡ ನಾವು ಹೇಳೋಕ್ಕಾಗ್ತಾ ಇಲ್ಲ.
ಸರ್, ಈಗ ಇಬ್ರು ಮಕ್ಕಳಿಗೂ ಕಾಣಿಸ್ಕೊಂಡಿದೆಯಲ್ಲ, ಅವ್ರಿಗೆ ಏನಾದ್ರೂ ಬೇರೆ ಅಂದ್ರೆ ಹುಟ್ಟಿದಾಗ್ಲಿಂದ ಅಥವಾ ಹೈ ರಿಸ್ಕ್ ಆ ಥರ ಏನಾದ್ರೂ ಇತ್ತಾ?
ವೈರಸ್ ಸ್ಪ್ರೆಡ್ ಆಗುತ್ತಾ ಸರ್ ಜಾಸ್ತಿ?
ಏನೂ ಇಲ್ಲ.
ಮತ್ತೆ ಹೇಗೆ ಅವ್ರಿಗೆ ಕಾಣಿಸ್ಕೊಳ್ತಾ ಅನ್ನೋದ್ರ ಬಗ್ಗೆ ಏನಾದ್ರು?
ಹೇಗೆ ಕಾಣಿಸ್ಕೊಂಡಿದೆ ಅಂತ ಹೇಳಿದ್ರೆ, ಅವರು ಇನ್ಫೆಕ್ಷನ್ ಆಗಿತ್ತು, ಆಸ್ಪತ್ರೆಯವರು ಲ್ಯಾಬಿಗೆ ಕಳಿಸಿದ್ದಾರೆ.
ಅದೇ ಏನ್ ಇನ್ಫೆಕ್ಷನ್ ಆಗಿತ್ತು, ಏನಿತ್ತು ಸರ್?
ಏನು ಅವ್ರಿಗೆ ಏನು ಇನ್ಫ್ಲೂಯೆನ್ಸಾ ಲಿಂಕ್ಡ್ ಹೇಳಿದ್ನಲ್ಲ,
ನಾರ್ಮಲ್ ಇನ್ಫ್ಲೂಯೆನ್ಸ್ ಲೈಕ್
ಕೋಲ್ಡು, ಕೆಮ್ಮು ಈ ಥರ ಇದ್ದಾಗ ಅವಾಗ ಈ ಥರ ಒಂದು ಟೆಸ್ಟ್ ಮಾಡ್ತಾರೆ, ಮಕ್ಳಿಗೆ ಟೆಸ್ಟ್ ಮಾಡಿಸ್ತಾರೆ, ಯಾವ ಥರ ವೈರಸ್ ಇದೆ ಅಂತ, ಅದೇನಾಗಿದೆ ಅಂತ.
ಕೆಮ್ಮು, ಜ್ವರ, ವೀಸಿಂಗ್.
ಅದರಲ್ಲಿ ಅವ್ರಿಗೆ ಇದು ಬಂದಿದೆ, ಬಂದು ಡಿಸ್ಚಾರ್ಜ್ ಆಗಿ ಹೋಗ್ಬಿಟ್ಟಿದ್ದಾರೆ, ಏನಿಲ್ಲ, ಏನಾಗಿಲ್ಲ, ಏನು ಸಮಸ್ಯೆ ಏನಿಲ್ಲ.
Dinesh sir, ಈಗ there are
ಹೆಚ್ಚು ಯಾರಿಗಾದ್ರೂ ಸಿಂಪ್ಟಮ್ಸ್ ಇದ್ದರೆ ನೀವು ಹುಷಾರಾಗಿರಿ ಮತ್ತು ನಿಮ್ಮ ಕೈಗಳನ್ನೆಲ್ಲ ಸ್ವಚ್ಛವಾಗಿ ಇಟ್ಕೊಳ್ಳಿ, ಅವಾಗ ಅವಾಗ ವಾಶ್ ಮಾಡ್ಕೊಳ್ತಾ ಇರಿ ಮತ್ತು ಜಾಸ್ತಿ ಕ್ರೌಡೆಡ್ ಪ್ಲೇಸಲ್ಲಿ ಹೋಗಬಾರ್ದು ಅಂತ ಇವೆಲ್ಲ ಸಹಜವಾದಂಥ ಡೂಸ್ ಆ್ಯಂಡ್ ಡೋಂಟ್ಸ್ ಇರ್ತದೆ. ಬಟ್ ಪಬ್ಲಿಕ್ ದಯವಿಟ್ಟು ಯಾರೂ ಕೂಡ ಆತಂಕಕ್ಕೊಳಗಾಗಬೇಡಿ, ಆರಾಮಾಗಿರಿ, ನಿಮ್ಮ ಕೆಲಸ ಮಾಡ್ಕೊಂಡಿರಿ. ಈ HMPV ಏನು ಡಿಟೆಕ್ಟ್ ಆಗಿದೆ, ಇದು ಹಳೆಯ ವೈರಸ್ಸು, ನಮ್ಮ ದೇಶದಲ್ಲಿ ಇರುವಂಥ ವೈರಸ್ಸು ಮತ್ತು ಇದರಿಂದ ಯಾವುದೇ ರೀತಿಯ ನಮ್ಮ ಒಂದು ಇದಕ್ಕೆ ಜೀವಕ್ಕೇನು ಅಪಾಯ ಇದೆ ಅಂತ ಹೇಳುವಂಥ ವೈರಸ್ ಅಲ್ಲ.
ಈಗಿರುವಂಥ ನಮ್ಮ ಸ್ಟ್ರೇನು ಚೈನಾದೇನಿದೆ ಅದ್ರ ಬಗ್ಗೆ ಇನ್ನೂ ಕೇಂದ್ರ ಸರ್ಕಾರ ನೋಡ್ತಾ ಇದ್ದಾರೆ. ನಮ್ಮಲ್ಲಿ ಇನ್ನೂ ನಮ್ಮ ದೇಶದಲ್ಲಿ ಯಾವುದೇ ರೀತಿಯ ಅದರ ಬಗ್ಗೆ ಇನ್ನೂ ಏನು ಬಂದಿದೆ ಅಂತ ಹೇಳೋಕ್ಕಾಗೋದಿಲ್ಲ. ಮತ್ತು ಚೈನಾದಲ್ಲೂ ಕೂಡ ಅದ್ರ ಬಗ್ಗೆ ಏನಾಗ್ತದೆ ಕೂಡ ಅದು ಮಾಹಿತಿ ಎಲ್ಲ ಅವರು ತರಿಸ್ಕೊಂಡು ಅವ್ರು ಹೇಳ್ತಾರೆ. ಸೊ ನಾನು ಇಷ್ಟೇ ನಾವು ಸಭೆಯಲ್ಲಿ ನಾವು ಚರ್ಚೆ ಮಾಡಿ ಹೇಳಬೇಕಾಗಿರುವಂಥದ್ದು. ಬೇರೆ ಏನಾದ್ರು ಪ್ರಶ್ನೆ ಇದ್ದರೆ ನೀವು ಕೇಳಿ. ಇವೆಲ್ಲ ಕೊಡಿಸಿರೋದು ನಾವೇ, ಅದರ ರಿಪೋರ್ಟನ್ನು ತರಿಸಿರೋದು ನಾವೇ, ಅದೆಲ್ಲ ಚೆಕ್ ಮಾಡಿಸ್ತಾ ಇದ್ದೀವಿ. ಈಗೇನು ಮೊನ್ನೆ ಪ್ರಕರಣ ಆಯಿತು, ಇನ್ನೂ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟ್ನ ಇನ್ನೂ ಸದೃಢ ಮಾಡಬೇಕು, ಇನ್ನೂ ಚೆನ್ನಾಗಿ ಕೆಲಸ ಮಾಡಬೇಕು, ನಿರ್ವಹಣೆ ಚೆನ್ನಾಗಬೇಕು ಅಂತ ನಾವು ಬೇರೆ ಬೇರೆ ಪ್ರೊಸೆಸ್ ಅದನ್ನು ತೊಗೊಂಬರ್ಬೇಕಾಗಿದೆ. ಮತ್ತು ಅದರ ಬಗ್ಗೆ ನಾನು ಇನ್ನೊಮ್ಮೆ ಪೂರ್ತಿ ತಿಳ್ಕೊಂಡು ನಿಮ್ಗೆ ಹೇಳ್ತೀನಿ ನಾನು.
ಸರ್, ಈಗ ನಾಳೆ ಆಶಾ ವರ್ಕರ್ಸ್ ಪ್ರೊಟೆಸ್ಟ್ ಅನ್ನ ಮಾಡ್ತಿರುವಂತದ್ದು ನಾಳೆಯಿಂದ.
ನೋಡಿ, ಅವರ ಡಿಮಾಂಡ್ಸನ್ನು ಕೇಳೋದಕ್ಕೆ ಅವ್ರಿಗೆ ರೈಟ್ಸ್ ಇದೆ, ಅದಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಆಶಾ ಕಾರ್ಯಕರ್ತರು ಸೇವೆ ಅದು ಭಾಳ ಮುಖ್ಯವಾದಂಥ ಸೇವೆ ಮತ್ತು ಆ ಸೇವೆಗಳ ಒಂದು ಅವಶ್ಯಕತೆ ನಮ್ಮ ಜನರಿಗೂ ಇದೆ, ನಮ್ಮ ರಾಜ್ಯಕ್ಕೂ ಇದೆ. ಅದರ ಎಲ್ಲೂ ಕೂಡ ಲೋಪ ಆಗಬಾರ್ದು, ಆಯಿತಾ? ಸ್ಟ್ರೈಕ್ ಬರೋದು ಹೋಗೋದು ಓಕೆ, ಬಟ್ ಆ ಸ್ಟ್ರೈಕು ನಾವು ಸ್ಯಾಂಕ್ಷನ್ ಮಾಡ್ತಾ ಇಲ್ಲ. ಸೊ ಸರ್ವಿಸಸ್ ಎಫೆಕ್ಟ್ ಆಗಬಾರ್ದು. ಅದನ್ನು ಅವ್ರ ಎಚ್ಚರಿಕೆ ವಹಿಸ್ಕೊಂಡು ಆಶಾ ಕಾರ್ಯಕರ್ತರು ಅವರು ತಮ್ಮ ವಿಷಯಗಳನ್ನು ಮುಟ್ಟಿಸ್ಲಿ. ಅದು ನಮ್ಮ ಸೇವೆಗಳಿಗೆ ತೊಂದರೆ ಆಗದೇ ಇರೋಂಥ ರೀತಿಯಲ್ಲಿ ಅವರು ಮಾಡಬೇಕು. ಯಾಕಂದರೆ ಜನರಿಗೆ ಅದು ಸಮಸ್ಯೆ ಆಗ್ತದೆ. ನಾನು ಅವ್ರ ಜೊತೆ ಮಾತುಕತೆಗೆ ನಾವು ಯಾವಾಗಲೂ ತಯಾರಾಗಿದ್ದೀವಿ. ಈಗಲೂ ಕೂಡ ನಮ್ಮ ಹತ್ರ ಬಂದು ಭೇಟಿಯಾಗೋದಕ್ಕೆ ನಾನು ಹೇಳಿದ್ದೀನಿ.
ಎರಡು ಸರ್ತಿ ನಾವು ಮಾತಾಡಿದ್ದೀವಿ.
ನಾನು ಹಿಂದೆನೂ ಕೂಡ ಮಾತಾಡಿದ್ದೀನಿ. ಸೊ ನಾವು ನಮ್ಮ ಕಡೆಯಿಂದ ಏನೇನು ಅವ್ರ ಸಮಸ್ಯೆಗಳಿದೆ ಬಗೆಹರಿಸೋಕ್ಕೆ ನಾವು ಪ್ರಯತ್ನ ಮಾಡ್ತಾನೆ ಇದ್ದೀವಿ. ಈಗ ನೋಡಿ, ಅವ್ರು ನಮ್ಮ ಡಿಮಾಂಡ್ಸ್ ಅವ್ರದ್ದು ಇದೆ, ನನ್ನ ಅದು ಸರಿ ತಪ್ಪು ಅಂತ ನಾನು ಹೇಳೋಕೆ ಹೋಗೋದಿಲ್ಲ. ಆದರೆ ಕೆಲವು ತೀರ್ಮಾನಗಳು ಅದು ಸರ್ಕಾರ ಹಂತದಲ್ಲಿ ಆಗಬೇಕು. ಅಂದರೆ ಈಗ ಅವರು ಹೆಚ್ಚು ಏನು ಅದಕ್ಕೇನು ಹೇಳ್ತೀರಾ,
ಕೆಲವು ಕೇಂದ್ರ ಸರ್ಕಾರ ಹಂತದಲ್ಲಿ
ಸಂಬಳಕ್ಕೆ ಇನ್ಸೆಂಟಿವ್ಸ್ ಕೊಡೋದಾಗಲಿ ಅದು ಕೇಂದ್ರ ಸರ್ಕಾರದಿಂದ ಕೂಡ ಅನುಮೋದನೆ, ಅವರ ಇದು ಕೂಡ ಬೇಕಾಗ್ತದೆ, ತೀರ್ಮಾನಗಳು ಬೇಕಾಗ್ತದೆ. ಸೊ ಅದೆಲ್ಲ ನೋಡೋಣ. ಬಟ್ ನಮ್ಮ ಕಡೆಯಿಂದ ಏನೇನು ಅವ್ರಿಗೆ ಸುಲಲಿತ ಮಾಡುವಂಥ ಒಂದು ಸಮಸ್ಯೆಗಳು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ದೀವಿ. ಮತ್ತು ಅವ್ರ ಜೊತೆ ನಾವು ಮಾತುಕತೆಗೆ ನಾವು ರೆಡಿ ಇರ್ತೀವಿ ಯಾವಾಗಲೂ. ಬಟ್ ನಮ್ಮ ಸೇವೆಗಳಿಗೆ ತೊಂದರೆ ಆಗಬಾರ್ದು ಅಷ್ಟೇ ನಾವು ಅವ್ರಿಗೆ ಕೇಳ್ಕೊಳ್ಳೋದು. ಆಶಾ ಕಾರ್ಯಕರ್ತರಿಗೆ ನಿಮ್ಮ ಡಿಮ್ಯಾಂಡ್ಸ್ ನೀವು ಇಡೀ ಹೋರಾಟ ಮಾಡಿ, ಬಟ್ ಜನರಿಗೆ ತೊಂದರೆ ಆಗಬಾರ್ದು ನಾಳೆ, ಆ ಥರ ನೀವು ಪ್ರೊಟೆಸ್ಟ್ ಮಾಡಿ ಅಂತ ನಾನು ಅವರಲ್ಲಿ ನನ್ನ ಮನವಿ. ಕೇಂದ್ರದಲ್ಲಿ ಅವರಲ್ಲೇ ಇದ್ದಾರೆ ಡೆಲ್ಲಿಯಲ್ಲಿ, ಅವರಲ್ಲಿ ನಡ್ಡಾ ಸಾಹೇಬರ ಜೊತೆ ಮಾತಾಡಿಕೊಂಡ್ರೆ ಒಳ್ಳೆಯದು. ಅವ್ರೇನು ಹೇಳ್ತಾರೆ ಅದ್ರ ಪ್ರಕಾರ ನಾವು ಕೂಡ ಮುಂದುವರಿತೀವಿ.
ಅಲ್ಲ, ಟಾಸ್ಕ್ ಫೋರ್ಸ್
ಇಲ್ಲ, ನಾವು ಮಾಡಿದ್ರೆ ತಪ್ಪೇನಿಲ್ಲ, ಅವಶ್ಯಕತೆ ಇದ್ದರೆ ಖಂಡಿತ ಅದನ್ನು ಮಾಡ್ತೀವಿ. ಅವ್ರ ಸಲಹೆ ನಾವು ತೊಗೊಳ್ತೀವಿ. ಅವರು ಸಚಿವರ ಕೆಲಸ ಮಾಡಿದ್ದಾರೆ, ಅದರ ಅವಶ್ಯಕತೆ ಬಂದರೆ ತೊಗೊಳ್ತೀವಿ. ಬಟ್ ಸದ್ಯಕ್ಕೆ ಆ ಪರಿಸ್ಥಿತಿ ಏನಿಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.